ದೇವರ ಪರಿಶುದ್ಧ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಪ್ರಿಯರೇ, ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. Jeeva Vaani ಈ ಕಾರ್ಯಕ್ರಮದಲ್ಲಿ ನಿಮಗೆ ಯೇಸು ಕ್ರಿಸ್ತ ನಾಮದಲ್ಲಿ ಎಲ್ಲರಿಗೆ ನಿಮಗೆ ಸ್ವಾಗತಿಸ್ತೇನೆ. ಪ್ರಿಯರೇ, ಈ ಕಾರ್ಯಕ್ರಮವನ್ನು ನೀವು ನೋಡ್ತಾ ಇದ್ದೀರಿ, ನಮಗೆ ಸಂತೋಷ. ದೇವರ ವಾಕ್ಯವನ್ನು ಕೇಳ್ತಾ ಇದ್ದೀರಿ. ಕರ್ತನ ಕೃಪೆಯಿಂದ ದೇವರ ವಾಕ್ಯ ಕೇಳಿದ ವಾಕ್ಯದಿಂದ ನಿಮಗೆ ದೇವರ ಆತ್ಮನು ನಡೆಸ್ತಾನೆ. ಆ ಪ್ರಕಾರ ನಡೀಲಿಕ್ಕೆ ದೇವರಾತ್ಮ ನಿಮಗೆ ಸಹಾಯ ಮಾಡ್ತಾನೆ. ಚಿಂತೆ ಮಾಡಬೇಡಿರಿ. ಆತನ ಮಾರ್ಗದಲ್ಲಿ ನಡೀಲಿಕ್ಕೆ, ಆತನ ಕೈ ಹಿಡಿದು ನಡೆಯಲಿಕ್ಕೆ ಆತ ನಿಮಗೆ ಸಹಾಯ ಮಾಡ್ತಾನೆ. ಪರಿಶುದ್ಧ ಆತ್ಮನ ಸಹಾಯ ಮಾಡ್ತಾನೆ. ನಾವು ಪ್ರಾರ್ಥಿಸುವ. ಪ್ರೀತಿ ಸ್ವರೂಪನಾದ ತಂದೆ ದೇವರು, ನಿನಗೆ ಸ್ತೋತ್ರ. ಈ ವೇಳೆಗೆ ಸ್ತೋತ್ರ ಕರ್ತನೆ. ನಿನ್ನ ಮಕ್ಕಳು ಕರ್ತನೆ ವಾಕ್ಯವನ್ನು ಕೇಳ್ತಾರೆ. ಬಿತ್ತಿದ ವಾಕ್ಯ ಕರ್ತನೆ 100ರಷ್ಟು ಫಲ ಕೊಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಪರಿಶುದ್ಧ ಆತ್ಮನೇ ಸಹಾಯ ಮಾಡು. ನನಗೆ ಕೂಡ ನಿನ್ನ ಸಹಾಯ ಬೇಕು. ಪರಿಶುದ್ಧ ಆತ್ಮನೇ, ನನ್ನನ್ನು ಸಂಪೂರ್ಣವಾಗಿ ನಿನ್ನ ಮುಂದೆ ತಗ್ಗಿಸ್ತೇನೆ. ನಿನ್ನ ನಾಮ ಮೇಲೆತ್ತಲ್ಪಡಬೇಕು, ನಿನ್ನನ್ನು ನೋಡಬೇಕು, ನಿನ್ನ ಸ್ವರವನ್ನು ಕೇಳಬೇಕು ಮತ್ತು ನಿನ್ನ ಮಕ್ಕಳು ಕರ್ತನೆ ಆ ವಾಕ್ಯದ ಪ್ರಕಾರ ನಡೆಯಲಿಕ್ಕೆ ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಯೇಸು ಕ್ರಿಸ್ತನ ನಾಮ ತಂದೆ, ಆಮೇನ್. ಪ್ರಿಯರೇ, ಇವತ್ತು ನಾವು ವಾಕ್ಯವನ್ನು ಧ್ಯಾನಿಸುವ. ನೀವೆಲ್ಲರೂ ದೇವರ ಮಕ್ಕಳಾಗಿದ್ದೀರಿ. ಯಾರ್ಯಾರು ಯೇಸು ಕ್ರಿಸ್ತನಿಗೆ ಸ್ವಂತ ರಕ್ಷಕರನ್ನು ಸ್ವೀಕಾರ ಮಾಡಿದಿರಿ, ನೀವೆಲ್ಲರೂ ದೇವರ ಮಕ್ಕಳಾಗಿದ್ದೀರಿ. ಯೇಸು ನಿಮ್ಮನ್ನು ಪ್ರೀತಿಸ್ತಾನೆ. ಈಗ ದೇವರು ಕೆಲವು ವಾಗ್ದಾನ ಮಾಡಿದ್ದಾನೆ ಹಳೆಯ ಒಡಂಬಡಿಕೆಯಲ್ಲಿ ಕೂಡ. ಎಲ್ಲ ಈ ಗ್ರಂಥ, ಈ ಪವಿತ್ರ ಪುಸ್ತಕದಲ್ಲಿ ಇದ್ದ ಎಲ್ಲ ವಾಕ್ಯದಲ್ಲಿ ಜೀವ ಉಂಟು. ಇದು ಎಲ್ಲ ವಾಕ್ಯ ಪರಲೋಕದ ಪ್ರೇರಣೆಯಿಂದ, ಪರಿಶುದ್ಧಾತ್ಮನ ಪ್ರೇರಣೆಯಿಂದ ಬರೆಯಲ್ಪಟ್ಟಿದೆ. ವಿಧ ವಿಧವಾಗಿ ಬರೆಯಲ್ಪಟ್ಟಿದೆ ಪ್ರವಾದಿ ಮುಖಾಂತರ. ದೇವರು ಮಾತಾಡೋದು ಒಬ್ಬ ವ್ಯಕ್ತಿ ಬೇಕು ದೇವರಿಗೆ. ಆದಿಕಾಂಡದಲ್ಲಿ ಪ್ರವಾದಿಯ ಮುಖಾಂತರ ಮಾತಾಡಿದನು, ಏನಾಗ್ತದೆ ಮುಂದೆ ಎಂದು. ನಾವು ಯೋಯೇಲ್ ಗ್ರಂಥವನ್ನು ತೆಗೆದು ನಾವು ಓದುವ. ಯೋಯೇಲ್ ಗ್ರಂಥ 2ನೇ ಅಧ್ಯಾಯದಲ್ಲಿ 28ರಲ್ಲಿ ನಾವು ಓದುವ. ಆತನು ವಾಗ್ದಾನ ಮಾಡಿದ್ದಾನೆ. ಏನು ವಾಗ್ದಾನ ಮಾಡಿದ್ದಾನೆ? ತರುವಾಯ ನಾನು ಎಲ್ಲ ಮನುಷ್ಯರ ಮೇಲೆ ತನ್ನ ಆತ್ಮವನ್ನು ಸುರಿಸುವೆನು. ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮ ಸುರಿಸ್ತೇನೆ. ಯಾವಾಗ? ಕಡೇ ಕಾಲದಲ್ಲಿ ನನ್ನ ಆತ್ಮವನ್ನು ನಾನು ಸುರಿಸ್ತೇನೆ ಎಂದು ವಾಗ್ದಾನ ಮಾಡಿದ್ದಾನೆ ದೇವರು. ಆತನು ಖಂಡಿತವಾಗಿ ಸುರಿಸ್ತಾನೆ. ಅಲ್ಲಿ ಏನು ಹೇಳಿದ್ದಾನೆ? ನಿಮ್ಮಲ್ಲಿರುವ ಗಂಡಸರು ಹೆಂಗಸರು ಪ್ರವಾದಿಸುವವರು.
ಏನು ಹೇಳ್ತಾನೆ ದೇವರು? ಗಂಡಸರು ಮತ್ತು ಹೆಂಗಸರು ಪ್ರವಾದಿಸುವವರು, ಪ್ರವಾದನೆ ಮಾಡುವವರು. ನಿಮ್ಮಲ್ಲಿ ಕೆಲವರು ದೇವರ ಮಕ್ಕಳು ಪ್ರವಾದಿಸುವರಿದ್ದಾರೆ, ಪ್ರವಾದನೆ ಮಾಡುವವರು ಎಂದು ಹೇಳ್ತಾನೆ ದೇವರ ವಾಕ್ಯ ಹೇಳ್ತದೆ. ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳುವುದು, ನಿಮ್ಮ ಯೌವನಸ್ಥರಿಗೆ ದಿವ್ಯ ದರ್ಶನಗಳಾಗುವುದು. ಹಿರಿಯರಿಗೆ ಕನಸಿನ ಮುಖಾಂತರ ಮಾತಾಡುವವನು, ಮಕ್ಕಳಿಗೆ ದೇವದರ್ಶನ ಅಂದರೆ ಯೌವನಸ್ಥರಿಗೆ ದಿವ್ಯ ದರ್ಶನಗಳು ಆಗುತ್ತದೆ. ದರ್ಶನ ಮುಖಾಂತರ ದೇವರು ಮಾತಾಡ್ತಾನೆ. ಎಲ್ಲರೂ ದೇವರ ಕಡೆಗೆ ತಿರುಗಬೇಕೆಂದು, ನಿಜ ದೇವರು ಜೀವಿಸುವ ದೇವರ ಕಡೆಗೆ ತಿರುಗಬೇಕೆಂದು ತನ್ನ ಆತ್ಮವನ್ನು ಆತನು ಸುರಿಸ್ತಾನೆ. ಒಬ್ಬೊಬ್ಬರ ಮೇಲೆ ತನ್ನ ಆತ್ಮವನ್ನು ಸುರಿಸ್ತಾ ಇದ್ದಾನೆ. ನೀವೆಲ್ಲರೂ ಆತ್ಮದಿಂದ ತುಂಬಬೇಕೆಂದು. ಒಬ್ಬ ವ್ಯಕ್ತಿ ಆತ್ಮದಿಂದ ತುಂಬಿದ ವ್ಯಕ್ತಿ ಆತನು ಏನು ಮಾಡ್ತಾನೆ? ಆತನು ದೇವರ ಸ್ವರವನ್ನು ಆತನು ಲೋಕಕ್ಕೆ ಕೊಂಡೋಗ್ತಾನೆ, ಲೋಕಕ್ಕೆ ತಲುಪಿಸ್ತಾನೆ. ಏಕೆಂದರೆ ಇಡೀ ಜಗತ್ತಿನ ಮಾನವನಿಗೆ ದೇವರ ವಾಕ್ಯವು ಅರಿಯಬೇಕೆಂದು ದೇವರು ಬಯಸ್ತಾನೆ. ಭೂಮಿ ಆಕಾಶವು ಅಳಿದು ಹೋಗ್ಬೋದು, ಆದರೆ ದೇವರ ವಾಕ್ಯವು ಅಳಿಸು ಹೋಗುವುದಿಲ್ಲ, ಅಳಿದು ಹೋಗುವುದಿಲ್ಲ ದೇವರ ವಾಕ್ಯ ಹೇಳ್ತದೆ. ಅದು ಕಾರ್ಯ ಮಾಡ್ತದೆ. ಏಕೆ? ದೇವರ ವಾಕ್ಯದಲ್ಲಿ ಜೀವ ಉಂಟು. ನೀವು ದೇವರ ಮಕ್ಕಳು, ಒಬ್ಬೊಬ್ಬರಲ್ಲಿ ದೇವರ ಆತ್ಮ ಉಂಟು. ದೇವರು ಇನ್ನೂ ನಿಮಗೆ ತುಂಬಿಸ್ಲಿಕ್ಕೆ ಬಯಸ್ತಾನೆ. ಯಾರಿಗೆ ದಾಹ ಉಂಟು ಆತನ ಬಳಿಗೆ ಬಂದರೆ ಆತನು ತುಂಬಿಸ್ತಾನೆ. ಎಲೇ ಬಾಯಾರಿದವರೇ, ನನ್ನಲ್ಲಿ ಬನ್ನಿರಿ, ಕುಡಿಯಿರಿ ಎಂದು ದೇವರ ವಾಕ್ಯ ಹೇಳ್ತದೆ. ಏಕೆ? ದೇವರು ಏನು ಬಯಸ್ತಾನೆ? ಎಲ್ಲರಿಗೆ ಆತ್ಮನಿಂದ ತುಂಬಲ್ಪಡಬೇಕು. ಎಲ್ಲರೂ ಪರಿಶುದ್ಧ ಆತ್ಮನಿಂದ ತುಂಬಲ್ಪಡಬೇಕು, ದೇವರ ಆತ್ಮನಿಂದ ತುಂಬಲ್ಪಡಬೇಕು ಎಂದು ದೇವರು ಬಯಸ್ತಾ ಇದ್ದಾನೆ. ಒಬ್ಬ ಪರಿಶುದ್ಧ ಆತ್ಮನಿಂದ ತುಂಬಲ್ಪಟ್ಟ ವ್ಯಕ್ತಿ ದೇವರ ಸ್ವರಕ್ಕೆ ಕಿವಿಕೊಟ್ಟು ಆತನು ನಡೆಯುತ್ತಾನೆ. ಏಕೆಂದರೆ ಪರಿಶುದ್ಧ ಆತ್ಮದಿಂದ ನಡೆಸಲ್ಪಟ್ಟವರು ದೇವರ ಮಕ್ಕಳೆಂದು ದೇವರ ವಾಕ್ಯ ಹೇಳ್ತದೆ.
ರೋಮಾಪುರ 8:14 ಹೇಳ್ತದೆ, ಯಾರ್ಯಾರು ದೇವರ ಆತ್ಮನಿಂದ ನಡೆಸಲ್ಪಡ್ತಾರೋ ಅವರು ದೇವರ ಮಕ್ಕಳು. ಪ್ರಿಯರೇ, ನೀವೀಗ ದೇವರ ಮಕ್ಕಳಾಗಿದ್ದರೆ ಖಂಡಿತ ದೇವರ ಸ್ವರವನ್ನು ನೀವು ಕೇಳ್ತೀರಿ. ಪುನಃ ದೇವರ ವಾಕ್ಯ ಏನು ಹೇಳ್ತದೆ? ಇದಲ್ಲದೆ ಆ ದಿನದಲ್ಲಿ, ಯಾವ ದಿನ? ಈ ದಿನ ಅದು. ಈ ದಿನ ನೀವು ಆತ್ಮದಿಂದ ತುಂಬಲ್ಪಡುವ ದಿನವಾಗಿದೆ. ನೀವು ವಾಕ್ಯ ಕೇಳುವಾಗನೇ ಕೇಳುವಾಗನೇ ದೇವರ ಆತ್ಮನಿಂದ ತುಂಬಲ್ಪಡ್ತಾ ಇದ್ದೀರಿ. ದೇವರ ಆತ್ಮನಿಗೆ ಸುರಿಸ್ತಾ ಇದ್ದಾನೆ, ಆತನ ತೈಲವನ್ನು ಸುರಿಸ್ತಾ ಇದ್ದಾನೆ. ದೇವರ ಆತ್ಮನಿಂದ ನೀವು ತುಂಬಲ್ಪಡ್ತಾ ಇದ್ದೀರಿ. ದಾಸ ದಾಸಿಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು. ದಾಸ ದಾಸಿಯರ ಮೇಲೆ ನಿನ್ನ ದೇವರ ಆತ್ಮವನ್ನು ಸುರಿಸ್ತಾ ಇದ್ದಾನೆ. ಯಾವ ದಿನದಲ್ಲಿ? ಈ ದಿನದಲ್ಲಿ. ದೇವರ ಆತ್ಮನತ್ತ ಭೇದ ಭಾವ ಇಲ್ಲ. ಯಾರ್ಯಾರು ದಾಹದಿಂದ ಇದ್ದಾರೆ ಪ್ರಿಯರೇ, ಅವರಿಗೆ ದೇವರ ಆತ್ಮ ತುಂಬಿಸ್ತಾನೆ. ಅವರು ಅಭಿಷೇಕದಿಂದ ತುಂಬಲ್ಪಡ್ತಾರೆ. ದೇವರು ಏನು ಬಯಸ್ತಾ ಇದ್ದಾನೆ? ತನ್ನ ಮಕ್ಕಳು ಎಲ್ಲರೂ ಅಭಿಷೇಕದಿಂದ ತುಂಬಲ್ಪಡಬೇಕು, ಫುಲ್ ಆಗ್ಬೇಕಂತ ದೇವರು ಬಯಸ್ತಾ ಇದ್ದಾನೆ. ಆತ್ಮದಿಂದ ನೀವು ನಡೆಯಲ್ಪಡ್ಬೇಕಂತ ದೇವರು ಬಯಸ್ತಾನೆ. ದೇವರ ವಾಕ್ಯವನ್ನು ಹಿಡಿದು ನಡೆಯಬೇಕಂತ ದೇವರು ಬಯಸ್ತಾ ಇದ್ದಾನೆ. ದೇವರ ಆತ್ಮದಿಂದ ತುಂಬಲ್ಪಟ್ಟ ವ್ಯಕ್ತಿ ಹೇಗಿರ್ತಾನೆ? ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಹೇಗೆ ನಡೆಯುತ್ತಿದ್ದ ಅದೇ ರೀತಿಯಲ್ಲಿ ಇರ್ತಾನೆ. ಕ್ರಿಸ್ತನ ಸ್ವಭಾವ, ಕ್ರಿಸ್ತನ ಗುಣ ಆತನ ಒಳಗಿರ್ತದೆ. ಒಂದು ಒಳಗಿಂದ ವೈರಾಗ್ಯ ಇರ್ತದೆ, ಒಂದು ದಾಹ ಇರ್ತದೆ. ಹೇಗಾದರೂ ನಶಿಸಿ ಹೋಗುವ ಆತ್ಮ ಅದ ಹತ್ತಿರ ಹೋಗಿ ಶುಭ ಸಂದೇಶವನ್ನು ಸಾರಲ್ಪಡಬೇಕು. ನಿಮಗೆಲ್ಲರಿಗೆ ದೇವರು ದಾಹದಿಂದ ತುಂಬಿಸ್ತಾ ಇದ್ದಾನೆ. ಆತನೊಂದು ಕಡೇ ಕಾಲದ ಆತ್ಮದ ದಾಹ. ಏಕೆಂದರೆ ನಾವು ಕಡೇ ಕಾಲದಲ್ಲಿದ್ದೇವೆ, ಕ್ರಿಸ್ತನ ಬರವಣಿಗೆಯ ಸಮಯದಲ್ಲಿ ನಾವು ಇದ್ದೇವೆ. ದೇವರು ಏನು ಬಯಸ್ತಾ ಇದ್ದಾನೆ? ನೀವೆಲ್ಲರೂ ಸಿದ್ಧವಾಗಬೇಕೆಂದು, ಮತ್ತು ಸಿದ್ಧ ಆಗದವರು ಕೂಡ ಸಿದ್ಧ ಆಗಬೇಕು ಈಗ ಎಂದು ದೇವರು ಬಯಸ್ತಾ ಇದ್ದಾನೆ. ಮತ್ತು ರಕ್ಷಣೆ ಹೊಂದದವರು ಕೂಡ ರಕ್ಷಣೆ ಹೊಂದಬೇಕೆಂದು ಮಾನಸಾಂತರ ಆಗಿ ಪಶ್ಚಾತ್ತಾಪ ಆಗಿ ನಿಜ ದೇವರು ಜೀವಿಸುವ ದೇವರ ಕಡೆಗೆ ತಿರುಗಬೇಕು, ಕ್ರಿಸ್ತನ ಕಡೆಗೆ ತಿರುಗಬೇಕೆಂದು ದೇವರು ಬಯಸ್ತಾನೆ. ಏಕೆ ಆತ್ಮ ಕೊಡಲ್ಪಟ್ಟಿದೆ? ಆತ್ಮನ ಕೆಲಸ ಏನು? ಆತ್ಮದ ಕೆಲಸ ಒಬ್ಬನಿಗೆ ಮಾನಸಾಂತರ ಮಾಡ್ತದೆ, ಒಬ್ಬನಿಗೆ ಪರಿಶುದ್ಧ ಆ ಮಾನಸಾಂತರ ಮಾಡಿ ಪರಿಶುದ್ಧ ದೇವರ ಕಡೆಗೆ ತಿರುಗಿಸ್ತದೆ, ಸತ್ಯದ ಅರಿವು ಉಂಟು ಮಾಡ್ತದೆ. ದೇವರ ಆತ್ಮದ ಕೆಲಸ ಏನು? ಸತ್ಯದ ಅರಿವು ಉಂಟು ಮಾಡುವುದು.
ಸತ್ಯದ ಆತ್ಮ ನಿಮ್ಮ ಮೇಲೆ ಬರುವಾಗ ನಿಮಗೆ ಸತ್ಯಕ್ಕೆ ಕೊಂಡೋಗಿ ತಲುಪಿಸ್ತಾನೆ. ದೇವರ ಆತ್ಮ ನಿಮ್ಮ ಒಳಗೆ ಬರುವಾಗ ನಿಮ್ಮ ಒಳಗೆ ಒಂದು ಸಂತೋಷ ಮತ್ತು ಆನಂದದಿಂದ ನೀವು ತುಂಬುತ್ತೀರಿ. ಆತನಲ್ಲಿ ಭೇದ ಭಾವ ಇಲ್ಲ. ದೇವರಲ್ಲಿ ಎಲ್ಲ ದಾಸ ದಾಸಿಯರ ಮೇಲೆ ಎಲ್ಲರ ಮೇಲೆ ಆತನು ಸುರಿಸ್ತಾನೆ ತನ್ನ ಆತ್ಮ. ಪುನಃ ದೇವರ ವಾಕ್ಯ ಹೇಳ್ತದೆ, ಯೆಹೋವನ ಆಗಮನದ ಭಯಂಕರವಾದ ಮಹಾದಿನ ಬರುತ್ತೆ ಮುಂಚೆ. ದೇವರು ಈ ಲೋಕಕ್ಕೆ ಪುನಃ ಬರ್ತಾನೆ. ಆತನು ತನ್ನ ಅಧಿಕಾರವನ್ನು ತಕೊಂಡು ಬರ್ತಾನೆ, ಮೇಲಿನಿಂದ ಬರ್ತಾನೆ ಆತನು. ದೇವರ ಮಕ್ಕಳು ಎಲ್ಲರೂ ಸಿದ್ಧವಾಗಬೇಕಂತ ದೇವರು ಬಯಸ್ತಾ ಇದ್ದಾನೆ. ಎಲ್ಲರೂ ಸಿದ್ಧವಾಗ ಆತ್ಮದಿಂದ ತುಂಬಿ ಪ್ರಾರ್ಥನೆಯಲ್ಲಿ ಇದ್ದು, ಯಾರ್ಯಾರು ದೇವರ ಮಕ್ಕಳು ದೇವರ ಸನ್ನಿಧಿಯಲ್ಲಿ ಹೆಚ್ಚು ಸಮಯ ಕಳೆಯುತ್ತಾರೆ, ದೇವರು ಹೆಚ್ಚು ತುಂಬಿಸ್ತಾನೆ. ದೇವರ ಇನ್ನೂ ಕೃಪೆಯಿಂದ ನಿಮಗೆ ತುಂಬಿಸ್ತಾನೆ. ದೇವರ ಕೃಪೆ ಉಂಟು ಈ ಲೋಕದಲ್ಲಿ. ಕೃಪೆ, ನೀವು ರಕ್ಷಣೆ ಬರುವುದಾದರೆ ದೇವರ ಕೃಪೆಯಾಗಿದೆ. ಇನ್ನು ಯಾರೂ ಕೂಡ ರಕ್ಷಣೆ ಬರುವುದಾದರೂ ಕೂಡ ದೇವರ ಕೃಪೆ ಅದು ಕಾಯ್ತಾ ಉಂಟು ದೇವರ ಕೃಪೆ. ಏಕೆ ಒಬ್ಬ ವ್ಯಕ್ತಿ ದೇವರ ಕಡೆಗೆ ತಿರುಗಬೇಕು, ಕ್ರಿಸ್ತನ ಕಡೆಗೆ ತಿರುಗಬೇಕು, ತನ್ನ ಪಾಪವನ್ನು ತ್ಯಾಗಿಸಿ ಪಾಪದ ಜೀವಿತವನ್ನು ಬಿಟ್ಟು ನಿಜ ದೇವರು, ಜೀವಿಸುವ ದೇವರು, ಪರಿಶುದ್ಧ ದೇವರ ಕಡೆಗೆ ತಿರುಗಬೇಕಂತ ದೇವರು ಬಯಸ್ತಾ ಇದ್ದಾನೆ. ಏಕೆಂದರೆ ರಕ್ಷಣೆ ಹೊಂದಕ್ಕೆ ಬೇರೆ ನಾಮ ಇಲ್ಲ, ಒಂದೇ ನಾಮ, ಅದು ಯೇಸು ಕ್ರಿಸ್ತನ ನಾಮವಾಗಿದೆ. ಯೇಸು ಕ್ರಿಸ್ತನ ನಾಮ ಬಿಟ್ಟರೆ ಬೇರೆ ನಾಮದಲ್ಲಿ ರಕ್ಷಣೆ ಇಲ್ಲ ಅಂತ ಸತ್ಯವೇದ ಹೇಳ್ತದೆ. ಆ ಸತ್ಯವೇದ ಹೇಳುವ ಮುಖಾಂತರ ಎಲ್ಲರೂ ದೇವರ ಕಡೆಗೆ ತಿರುಗಬೇಕೆಂದು. ಎಲ್ಲರೂ ಜಗತ್ತಲ್ಲಿ ಇಷ್ಟು ಮಾನವನಿದ್ದಾನೆ, ದೇವರು ತನ್ನ ಸ್ವರೂಪವಾಗಿ ಆತನಿಗೆ ಸೃಷ್ಟಿ ಮಾಡಿದ್ದಾನೆ. ದೇವರು ಹೇಗಿದ್ದಾನೆ ಆ ರೀತಿ ಸೃಷ್ಟಿ ಮಾಡಿದ್ದಾನೆ. ನೀವು ದೇವರವಾಗೇ ಇದ್ದೀರಿ, ಆದರೆ ಮಾನವನಿಗೆ ರಕ್ಷಣೆ ಬೇಕು. ಏಕೆಂದರೆ ಆ ಮಾನವನ ರಕ್ಷಣೆ ಈಡೆನ್ ತೋಟದಲ್ಲಿ ಕಳಕೊಂಡಿದ್ದಾನೆ, ಅಲ್ಲಿ ಕಳಕೊಂಡಿದ್ದಾನೆ. ಅದಕ್ಕೋಸ್ಕರ ಮಾನವನಿಗೆ ರಕ್ಷಣೆ ಬೇಕು, ಇಲ್ಲದೆ ಬೇಕೆಂದಿರಲಿಲ್ಲ. ಅಲ್ಲಿ ಆತನು ರಕ್ಷಣೆ ಕಳಕೊಂಡಿದ್ದಾನೆ, ದೇವರಿಂದ ದೂರ ಇದ್ದಾನೆ ಆತನು. ಈಗ ಇಷ್ಟು ಮಾನವ ನೀವು ನೋಡ್ತೀರಲ್ಲ, ಅದು ದೇವರಿಂದ ದೂರ ಇದ್ದಾರೆ. ಯಾರ್ಯಾರು ಕ್ರಿಸ್ತನಿಗೆ ಸ್ವೀಕಾರ ಮಾಡ್ತಾರೆ ಅವರು ಪುನಃ ಕ್ರಿಸ್ತನೊಟ್ಟಿಗೆ ಒಂದಾಗ್ತಾರೆ.
ನೀವು ಎಲ್ಲರೂ ದೇವರ ಮಕ್ಕಳು. ಕ್ರಿಸ್ತನು ಬರುವಾಗ ನೀವು ಆತ್ಮದಿಂದ ತುಂಬಲ್ಪಡಬೇಕೆಂದು ದೇವರ ಆಶೆ ಆಗಿದೆ. ಎಲ್ಲರಿಗೂ ನಿಮಗೆ ದಾಹ ಬೇಕು. ಅದಕ್ಕೋಸ್ಕರ ಅಪೊಸ್ತಲ ಕಥೆ ಇಲ್ಲಿ ದೇವರ ವಾಕ್ಯ ಹೇಳ್ತದೆ, ನೀವು ಕೇಳುವಾಗನೇ ಕೇಳುವಾಗನೇ ದೇವರ ಆತ್ಮ ನಿಮ್ಮ ಮೇಲೆ ಸುರಿಸಲ್ಪಡ್ತದೆ. ನೋಡಿ, 17:2 17 ಹೇಳ್ತಾರೆ ನೋಡಿ, ಸೇಮ್ ವಾಕ್ಯ ಇಲ್ಲಿ ಕೂಡ ಹೇಳ್ತದೆ. ಕಡೇ ದಿನಗಳಲ್ಲಿ ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು. ಕಡೇ ದಿನದಲ್ಲಿ ಎಲ್ಲ ಮನುಷ್ಯರ ಮೇಲೆ ತನ್ನ ಆತ್ಮವನ್ನು ಸುರಿಸುವೆನು. ದೇವರ ವಾಕ್ಯ ಫೇಲ್ ಆಗುವುದಿಲ್ಲ. ದೇವರ ವಾಕ್ಯ ನೆರವೇರುವ ಸಮಯವಾಗಿದೆ ಇದು. ಎಲ್ಲರ ಮೇಲೆ ತನ್ನ ಆತ್ಮವನ್ನು ಸುರಿಸ್ತಾನೆ. ಎಲ್ಲರೂ ದಾಹದಿಂದ ಇರಬೇಕು. ಸ್ವಾಮಿ, ನನಗೆ ನಿನ್ನ ಆತ್ಮದಿಂದ ತುಂಬಿಸು. ಹೇಗೆ ಪಂಚಶತಮಾನ ದಿವಸ ಹೇಗೆ 120 ಮಂದಿ ಮೇಲಿನ ಮಾಳಿಗೆಯಲ್ಲಿ ಕಾದಿದ್ದರು. ವಾಗ್ದಾನ ಮಾಡಿದನ, ನೀವು ಎಲ್ಲಿಗೆ ಹೋಗಬೇಡಿ, Jerusalem ನ್ನು ಬಿಟ್ಟು ಕಾದಿರಿರಿ, ನನ್ನ ಆತ್ಮವನ್ನು ನಿಮಗೆ ಕಳಿಸ್ತೇನೆ ನಿಮ್ಮ ಮೇಲೆ. ಅಂದರೆ ಆತ್ಮದ ಬಲ, ಆತ್ಮದೊಟ್ಟಿಗೆ ದೇವರ ಬಲ ಬರ್ತದೆ. ಅಲ್ಲೇ ಕಾದಿರಿರಿ, ಎಲ್ಲಿಗೆ ಹೋಗಬೇಡಿ ಎಂದು. ಅವರು ಏನು ಮಾಡಿದರು? ಆತ್ಮವರ ಮೇಲೆ ಬರುವ ತನಕ ಅವರು ನಿರಂತರ ಆ ಸ್ಥಳದಲ್ಲಿ ಒಂದು ಕೂಡಿ ಒಂದಾಗಿ ಒಂದೇ ಮನಸ್ಸಿನಿಂದ ಅವರು ಸೇರಿ ಅಲ್ಲಿ ಪ್ರಾರ್ಥನೆ ಮಾಡಿದರು ಮತ್ತು ಕಾದರು, ಕಾಯ್ತಾ ಇದ್ದರು. ದೇವರು ಹೇಳಿದ್ದಾನೆ ನಿಮಗೆ ನಮ್ಮ ಮೇಲೆ ಆತ್ಮವನ್ನು ಸುರಿಸ್ತಾನೆಂದು ಅವರು ಕಾದಿದ್ದರು, ದಾಹದಿಂದ ಕಾದಿದ್ದರು. ಪಂಚಶತಮಾನ ದಿವಸ ಅವರ ಮೇಲೆ ದೇವರ ಆತ್ಮವು ಇಳಿದು ಬಂತು. ಎಲ್ಲರ ಮೇಲೆ, ಎಲ್ಲರೂ ಆತ್ಮದಿಂದ ತುಂಬಿದರು. ಎಲ್ಲರ ಮೇಲೆ ಬೆಂಕಿ ಆತ್ಮ ಇಳಿದು ಬಂತು. ಬೆಂಕಿಯ ನಾಲಿಗೆ ಬಂದು ಒಬ್ಬೊಬ್ಬರ ಮೇಲೆ ಇಳಿತಂತೆ. ಅವರೆಲ್ಲರೂ ಆತ್ಮದಿಂದ ತುಂಬಿದರು. ತುಂಬಿ ಅವರು ಏನು ಮಾಡಿದರು? ದೇವರ ಭಾಷೆ ಮಾತಾಡಲಿಕ್ಕೆ ಸ್ಟಾರ್ಟ್ ಮಾಡಿದರು. ಕನ್ನಡದಲ್ಲಿ ಹೇಳ್ತಾ ಅನ್ಯ ಭಾಷೆ, ಇಂಗ್ಲೀಷಲ್ಲಿ ಟಂಗ್ಸ್, ಬೆಂಕಿ ಭಾಷೆ ಹೇಳ್ಬೋದು. ಈ ಭಾಷೆ ಅದು ಅವರು ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದರು. ಕೆಳಗೆ ಏನು ನಡೀತಾ ಉಂಟು? ದೊಡ್ಡ ಹಬ್ಬ ನಡೀತಾ ಉಂಟು, ಪಂಚಶತಮಾನ ದಿವಸ ಹಬ್ಬ.
ಸಾವಿರ ಕಟ್ಟಲೆ ಲಕ್ಷ ಕಟ್ಟಲೆ ಜನ ಬಂದಿದ್ದಾರೆ ಹಬ್ಬಕ್ಕೆ. ಆದರೆ ಒಳಗೆ 120 ಮಂದಿಯ ಮೇಲೆ ಏನು ಬಂದಿದೆ? ದೇವರ ಆತ್ಮ ಬಂದಿದೆ. ದೇವರ ಆತ್ಮದಿಂದ ತುಂಬಲ್ಪಟ್ಟಿದ್ದಾರೆ. ದೇವರ ಶಕ್ತಿಯಿಂದ ಅವರು ತುಂಬಲ್ಪಟ್ಟಿದ್ದಾರೆ. ಯಾವಾಗ ನೀವು ಈ ಶಕ್ತಿಯನ್ನು ಬಯಸ್ತೀರಿ, ಈ ದೇವರ ಆತ್ಮದ ಶಕ್ತಿಯನ್ನು ಬಯಸ್ತೀರಿ, ದೇವರು ಸುರಿಸ್ತಾನೆ. ಅವರು ಕಾದಿದ್ದರು, ಪ್ರಾರ್ಥನೆ ಮಾಡಿದರು, ಆಗ ದೇವರ ಆತ್ಮ ಅವರ ಮೇಲೆ ಬಂತು. ಅವರೆಲ್ಲರೂ ಬೆಂಕಿ ಭಾಷೆಯಲ್ಲಿ ಮಾತಾಡಿದರು. ಅವರು ಹೊರಗಿದ್ದವರಿಗೆ ಶಾಕ್ ಆಯಿತು, ಇವರು ಏನು ಮಾಡ್ತಾರೆ, ಏನು ಶಬ್ದ ಕೇಳ್ತದೆ ಎಂದು. ಇವರು ಆತ್ಮದಿಂದ ತುಂಬಿದರು. ದೇವರು ಏನು ಬಯಸ್ತಾರೆ? ಇವತ್ತು ದೇವರ ಮಕ್ಕಳು ದೇವರ ಆತ್ಮದಿಂದ ತುಂಬಲ್ಪಡಬೇಕು. ನೀವು ಆತ್ಮದಿಂದ ತುಂಬಲ್ಪಡಬೇಕು ಅಂತ ದೇವರು ಬಯಸ್ತಾನೆ. ಪ್ರಿಯರೇ, ದೇವರು ನಿಮಗೆ ಆತ್ಮದಿಂದ ತುಂಬಿಸ್ತಾನೆ, ಪರಿಶುದ್ಧ ಆತ್ಮನಿಂದ ತುಂಬಿಸ್ತಾನೆ. ನೀವೆಲ್ಲರೂ ಪರಿಶುದ್ಧ ಆತ್ಮನಿಂದ ತುಂಬಲ್ಪಡಬೇಕೆಂದು ದೇವರು ಬಯಸ್ತಾ ಇದ್ದಾನೆ. ಅದಕ್ಕೋಸ್ಕರ ಹಳೆಯ ಒಡಂಬಡಿಕೆ ಕೂಡ ದೇವರು ಮಾತಾಡ್ತಾನೆ. ಕಡೇ ಕಾಲದಲ್ಲಿ ದೇವರ ಆತ್ಮ ಎಲ್ಲ ಮನುಷ್ಯರ ಮೇಲೆ ಇಳಿದು ಬರ್ತದೆ. ಇಲ್ಲಿ ಈಗ ಪೇತ್ರನು ಬೋಧನೆ ಮಾಡ್ತಾ ಇದ್ದಾನೆ, ಅಪೊಸ್ತಲರು ನಿಂತಿದ್ದಾರೆ, ಬೋಧನೆ ಮಾಡ್ತಾ ಇದ್ದಾರೆ. ಏನು ಹೇಳ್ತಾ ಇದ್ದಾನೆ? ಕಡೇ ದಿನದಲ್ಲಿ ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು, ನಿಮ್ಮಲ್ಲಿರುವ ಗಂಡಸರು ಹೆಂಗಸರು ಪ್ರವಾದಿಸುವವರು ಹೇಳ್ತಾರೆ. ಯಾವಾಗ ನೀವು ಆತ್ಮದಿಂದ ತುಂಬಲ್ಪಡ್ತೀರಿ, ನಿಮ್ಮ ಬಾಯಿಂದ ಪ್ರವಾದನೆ ವಾಕ್ಯ ಹೊರಗೆ ಬರ್ತದೆ. ಪ್ರವಾದನೆ ವಾಕ್ಯ ದೇವರ ವಾಕ್ಯ, ಅದರಲ್ಲಿ ಶಕ್ತಿ ಇರ್ತದೆ, ಅದರ ಬಲ ಇರ್ತದೆ ದೇವರ ವಾಕ್ಯದಲ್ಲಿ. ಪುನಃ ದೇವರ ವಾಕ್ಯ ಏನು ಹೇಳ್ತದೆ ಇಲ್ಲಿ? ನಿಮ್ಮ ಯೌವನಸ್ಥರು ದಿವ್ಯ ದರ್ಶನಗಳಾಗುವುದು, ನಿಮ್ಮ ಯೌವನಸ್ಥರಿಗೆ ದಿವ್ಯ ದರ್ಶನಗಳಾಗುವುದು. ದೇವರು ಎಲ್ಲರ ಮೇಲೆ ಸುರಿಸ್ತಾನೆ, ಯೌವನಸ್ಥರ ಮೇಲೆ, ಮುದುಕರ ಮೇಲೆ, ಎಲ್ಲರ ಮೇಲೆ ತನ್ನ ಆತ್ಮವನ್ನು ಸುರಿಸ್ತಾನೆ. ಈ ಸಮಯವಾಗಿದೆ. ಅದಕ್ಕೆ ಸರಿ ಎಲ್ಲರೂ ದೇವರ ಸನ್ನಿಧಿಯಲ್ಲಿ ಹೆಚ್ಚು ಸಮಯ ಕಳೀಬೇಕು. ದೇವರ ಮಕ್ಕಳು ಹೆಚ್ಚು ಸಮಯ ಪ್ರಾರ್ಥನೆ ಮಾಡಬೇಕು. ನೀವು ಸೇರಿ ಪ್ರಾರ್ಥನೆ ಮಾಡುವಾಗ ದೇವರು ದೊಡ್ಡ ಕಾರ್ಯ ಮಾಡ್ತಾನೆ. ನಿಮ್ಮಲ್ಲಿ ದೊಡ್ಡ ಕಾರ್ಯ ಮಾಡುವನಾಗಿದ್ದಾನೆ ಈ ವರ್ಷದಲ್ಲಿ. ಈ ವರ್ಷದಲ್ಲಿ ದೇವರು ನಿಮಗೆ ನಿಮ್ಮ ಬುಟ್ಟಿಗಳು ಫುಲ್ ಮಾಡ್ತಾನೆ. ದೇವರ ಆತ್ಮದ ಆ ಬುಟ್ಟಿ ಉಂಟಲ್ಲ, ಫುಲ್ ಮಾಡ್ತಾ ಇದ್ದಾನೆ ದೇವರು, ಬಯಸ್ತಾ ಇದ್ದಾನೆ. ಅದಕ್ಕೆ ಸರ್ ನಾವು ಬಿಟ್ಟು ಕೊಡಬೇಕು.
ಏನು ಮಾಡಬೇಕು? ದೇವರ ಮಕ್ಕಳು ಬಿಟ್ಟು ಕೊಡಬೇಕು. ದೇವರ ಆತ್ಮ ನನಗೆ ತುಂಬಿಸು, ನನ್ನ ಪಾತ್ರೆಯನ್ನು ತುಂಬಿಸು ಹೇಳಬೇಕು. ಯಾವಾಗ ನೀವು ಹೇಳ್ತೀರಿ ಆಗ ದೇವರು ಏನು ಮಾಡ್ತಾನೆ? ತುಂಬಿಸ್ತಾನೆ. ಬಾಯಾರಿದ್ದವರಿಗೆ ಮಾತ್ರ. ಇಲ್ಲಿ ದೇವರ ವಾಕ್ಯ ಏನು ಹೇಳ್ತದೆ? ನಿಮ್ಮ ಹಿರಿಯರು ಕನಸು ಬೀಳುವುದು, ನಿಮ್ಮ ಹಿರಿಯರಿಗೆ ಕನಸು ನೋಡ್ತಾರೆ ಅವರು. ಇದಲ್ಲದೆ ಆ ದಿನದಲ್ಲಿ ದಾಸ ದಾಸಿಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು, ಅವರು ಪ್ರವಾದಿಸುವವರು. ಅವರು ಏನು ಮಾಡುವವರು? ಪ್ರವಾದಿಸುವವರು. ನೋಡಿ, ಎರಡು ಕಡೆಯಲ್ಲಿ ಬರೆಯಲ್ಪಟ್ಟಿದೆ, ಪ್ರವಾದಿಸುವವರು, ಅವರು ಪ್ರವಾದನೆ ಮಾಡುವವರು ಎಂದು ದೇವರ ವಾಕ್ಯ ಹೇಳ್ತದೆ. ನೀವು ಯಾವಾಗ ಪ್ರವಾದಿಸುವಾಗ ಒಬ್ಬನಿಂದ ಇನ್ನೊಬ್ಬನಿಗೆ ಏನಾಗ್ತದೆ? ಈ ಪರಿಶುದ್ಧ ಆತ್ಮನಿಂದ ತುಂಬುತ್ತಾರೆ. ಆ ನಿಮ್ಮ ಒಳಗಿದ್ದ ಆ ಆತ್ಮವು ಇನ್ನೊಬ್ಬನ ಒಳಗೆ ಏನು ಮಾಡ್ತದೆ? ಜಂಪ್ ಆಗ್ತದೆ, ಸುರಿಸಲ್ಪಡ್ತದೆ. ಅವನು ಕೂಡ ಆತ್ಮದಿಂದ ತುಂಬುತ್ತಾನೆ, ಅವನು ಕೂಡ ಅಭಿಷೇಕದಿಂದ ತುಂಬುತ್ತಾನೆ. ದೇವರು ಏನು ಬಯಸ್ತಾ ಇದ್ದಾನೆ? ಎಲ್ಲರೂ ದೇವರ ಮಕ್ಕಳು ಆತ್ಮನಿಂದ, ಪರಿಶುದ್ಧ ಆತ್ಮನಿಂದ ತುಂಬಲ್ಪಡಬೇಕಂತ ದೇವರು ಬಯಸ್ತಾ ಇದ್ದಾನೆ. ಎಲ್ಲರೂ ಅಭಿಷೇಕದಿಂದ ತುಂಬಲ್ಪಡಬೇಕಂತ ದೇವರು ಬಯಸ್ತಾ ಇದ್ದಾನೆ. ನಿಮ್ಮ ಮೇಲೆ ಅಭಿಷೇಕ ಬರುವಾಗ ನೀವು ಎಕ್ಸ್ಟ್ರಾ ಆರ್ಡಿನರಿ ಆಗ್ತೀರಿ. ಈಗ ಆರ್ಡಿನರಿ ಇರ್ಬೋದು ನೀವು, ಆಗ ಎಕ್ಸ್ಟ್ರಾ ಆರ್ಡಿನರಿ ಆಗ್ತೀರಿ. ಅಂದರೆ ಈ ಆತ್ಮ ನಿಮಗೆ ಎಕ್ಸ್ಟ್ರಾ ಆರ್ಡಿನರಿ ಮಾಡ್ತಾ ಇದ್ದಾನೆ. ನಿಮ್ಮಲ್ಲಿ ಏನಾಗ್ತದೆ? ಆಯಾಸ ಇರುವುದಿಲ್ಲ. ಪರಿಶುದ್ಧ ಆತ್ಮ, ಪರಲೋಕದ ಬಲದ ಆತ್ಮ, ಆ ಶಕ್ತಿಯ ಆತ್ಮ, ನಿಮ್ಮ ಆಯಾಸ ಇರುವುದಿಲ್ಲ. ಆ ಸಮಯದಲ್ಲಿ ನೀವು ಎಷ್ಟು ಒಟ್ಟು ಕೂಡ ಪ್ರಾರ್ಥನೆ ಮಾಡಲಿಕ್ಕೆ ಆಗ್ತದೆ. ಕೈ ಮೇಲೆ ಎತ್ತಲಿಕ್ಕೆ ಆಗದವರಿಗೆ ಕೂಡ ಕೈ ಮೇಲೆ ಎತ್ತಿ ಪ್ರಾರ್ಥನೆ ಮಾಡಲಿಕ್ಕೆ ಆಗ್ತದೆ. ಏಕೆ? ಯಾವ ಬಲ? ಪರಿಶುದ್ಧ ಆತ್ಮನ ಬಲ. ನೀವು ಯಾವಾಗ ಆತನ ಸನ್ನಿಧಿಗೆ ಬಂದು ಸ್ವಾಮಿ ನನಗೆ ತುಂಬಿಸಿ ಹೇಳುವಾಗ ಆತನು ತುಂಬಿಸ್ತಾನೆ. ನೀವು ಪ್ರವಾದಿಸುತ್ತೀರಿ, ನೀವು ಧೈರ್ಯದಿಂದ ಕ್ರಿಸ್ತನ ವಿಷಯದಲ್ಲಿ ಬೋಧನೆ ಮಾಡ್ತೀರಿ. ನಿಮ್ಮಲ್ಲಿ ಧೈರ್ಯದ ಆತ್ಮ ಅದು. ದೇವರ ವಾಕ್ಯ ಏನಿರ್ತದೆ? ಪೌಲನು ಬರೆಯುತ್ತಾನೆ, ನಿಮಗೆ ಕೊಟ್ಟ ಆತ್ಮ ಯಾವುದು? ಧೈರ್ಯದ ಆತ್ಮ, ಪ್ರೀತಿಯ ಆತ್ಮ, ಬುದ್ಧಿಯ ಆತ್ಮ, ಸ್ವಸ್ಥ ಬುದ್ಧಿ. ದೇವರ ಆತ್ಮದಲ್ಲಿ ಏನುಂಟು? ಸ್ವಸ್ಥ ಬುದ್ಧಿ ಇರ್ತದೆ, ಧೈರ್ಯ ಇರ್ತದೆ ಮತ್ತು ಪ್ರೀತಿ ಇರ್ತದೆ. ಅದರಲ್ಲಿ ಮೂರು ಸಂಗತಿ ಅದರಿರ್ತದೆ.
ಪ್ರೀತಿ ಬೇಕೇ? ದೇವರ ಮಕ್ಕಳಲ್ಲಿ ಪ್ರೀತಿ ಬೇಕೇ? ಧೈರ್ಯ ಬೇಕು. ಮತ್ತೇನು ಬೇಕು? ಸ್ವಸ್ಥ ಬುದ್ಧಿ. ಬುದ್ಧಿಯಲ್ಲಿ ಕೂಡ ಸ್ವಸ್ಥ ಬುದ್ಧಿ ಅಂತೆ. ಸ್ವಸ್ಥ ಬುದ್ಧಿ ನಿಮಗೆ ದೇವರು ಕೊಡ್ತಾನೆ. ಏಕೆಂದರೆ ನೀವು ಎಕ್ಸ್ಟ್ರಾ ಆರ್ಡಿನರಿ ಆಗ್ತೀರಿ. ನೀವು ಈ ವಾಕ್ಯ ಕೇಳುವಾಗನೇ ಕೇಳುವಾಗನೇ ದೇವರ ಆತ್ಮ ನಿಮಗೆ ಟಚ್ ಮಾಡ್ತಾ ಉಂಟು, ದೇವರ ಆತ್ಮ ನಿಮಗೆ ಮುಟ್ಟುತ್ತಾ ಉಂಟು. ನೀವು ಧೈರ್ಯಗೊಳ್ಳಬೇಕು, ಬಲಗೊಳ್ಳಬೇಕು. ಕೆಲವರಿಗೆ ಆತ್ಮದ ಜ್ಞಾನ ಕೊಡ್ತಾ ಇದ್ದಾನೆ. ಎಷ್ಟೋ ಮಂದಿಗೆ ವಾಕ್ಯ ನೆನಪಿರುವುದಿಲ್ಲ. ದೇವರು ನೆನಪಿಗೆ ತರ್ತಾನೆ ವಾಕ್ಯ. ಸತ್ಯವೇದದ ವಾಕ್ಯವು ನೆನಪಿಗೆ ತರ್ತಾ ಇದ್ದಾನೆ ಕೆಲವರಿಗೆ. ದೇವರ ಆತ್ಮ ಮಾಡುವುದದು. ಎಷ್ಟೋ ಮಂದಿ ಸತ್ಯವೇದ ಓದ್ತೀರಿ, ಕೇಳ್ತೀರಿ, ಅದು ನೆನಪಿರುವುದಿಲ್ಲ. ಇವತ್ತಿನಿಂದ ನಿಮಗೆ ನೆನಪಿರ್ತದೆ, ಆ ವಾಕ್ಯ ನೆನಪಿರ್ತದೆ. ಏಕೆ? ನೀವು ಯಾವಾಗ ಆತ್ಮದಿಂದ ತುಂಬಲ್ಪಡ್ತೀರಿ, ಆತ್ಮ ನೆನಪಿಗೆ ಬರ್ತದೆ ನಿಮಗೆ. ಯಾವ ಸಮಯದಲ್ಲಿ ಏನು ಪ್ರವಾದನೆ ಮಾಡಬೇಕು ಎಂದು ದೇವರ ಆತ್ಮ ಮಾತಾಡುವುದು. ಏಕೆ? ದೇವರು ಏನು ಬಯಸ್ತಾ ಇದ್ದಾನೆ? ದೇವರ ಮಕ್ಕಳು ಏನಾಗಬೇಕು? ಎಕ್ಸ್ಟ್ರಾ ಆರ್ಡಿನರಿ ಆಗಬೇಕು. ದೇವರ ಮಕ್ಕಳು ಪರಿಶುದ್ಧ ಆತ್ಮನಿಂದ ತುಂಬಿ ಎಕ್ಸ್ಟ್ರಾ. ಯಾವಾಗ ಪೇತ್ರನು ನಿಮ್ಮ ಹಾಗೆ ನಮ್ಮ ಹಾಗೆ ಇದ್ದ, ಅಪೊಸ್ತಲರು ನಿಮ್ಮ ಹಾಗೆ ನಮ್ಮ ಹಾಗಿದ್ದರು. ಆದರೆ ಯಾವಾಗ ಅವರ ಮೇಲೆ ಪರಿಶುದ್ಧ ಆತ್ಮನು ಬಂತು, ಧೈರ್ಯದಿಂದ ಬೋಧನೆ ಮಾಡಲಿಕ್ಕೆ ಶುರು ಮಾಡಿದನು ಪೇತ್ರನು. ಏನು ಹೇಳ್ತಾ ಇದ್ದಾನೆ ಪೇತ್ರನಲ್ಲಿ ನೋಡಿ, ಅಲ್ಲಿ ಹೇಳ್ತಾನೆ 37 36ರಲ್ಲಿ, ಆದ್ರಿಂದ ನೀವು ಶಿಲುಬೆಗೆ ಹಾಕಿದ ಈ ಯೇಸುವನ್ನೇ ದೇವರು ಒಡೆಯನ್ನಾಗಿ ಕ್ರಿಸ್ತನಾಗಿ ಮಾಡಿದನೆಂದು ಇಸ್ರಾಯೇಲ್ ಕುಲದವರಿಗೆಲ್ಲ ನಿಸ್ಸಂದೇಶವಾಗಿ ತಿಳಿದಿರಲಿ ಹೇಳ್ತಾನೆ. ಧೈರ್ಯದಿಂದ ಬೋಧನೆ ಮಾಡ್ತಾನೆ. ಅವರಿಗೆ ನೋಡಿ ಹೆದರಿ ಓಡ್ತಿದ್ದ ಪೇತ್ರನು. ಒಬ್ಬ ಚಿಕ್ಕ ಹುಡುಗಿ ಬಂದು ಹೇಳುವಾಗ, ನೀನು ಕೂಡ ಯೇಸುಟ್ಟಿಗೆ ಇಲ್ಲಲ್ಲ, ನಾನು ಇಲ್ಲ ಎಂದು ಹೇಳಿದ ವ್ಯಕ್ತಿ, ನಾನಿಲ್ಲ, ನಾನು ಅವನ ಹಿಂದೆ ಹೋಗಲಿಲ್ಲ, ಅವನು ಯಾರಿಂದನೇ ಗೊತ್ತಿಲ್ಲ ಹೇಳಿದ ವ್ಯಕ್ತಿ ಯಾವಾಗ ಅವನ ಮೇಲೆ ಪರಿಶುದ್ಧಾತ್ಮನ ಬಂದು ಅವನು ಧೈರ್ಯದಿಂದ ತುಂಬಿ ಏನು ಹೇಳ್ತಾ ಇದ್ದಾನೆ? ನೀವು ಶಿಲುಬೆಗೆ ಹಾಕಿದ ಈ ಯೇಸುವನ್ನೇ ದೇವರು ಒಡೆಯನೆಂದು ಕ್ರಿಸ್ತನಾಗಿ ಮಾಡಿದನೆಂದು ಇಸ್ರಾಯೇಲ್ ಕುಲದವರಿಗೆಲ್ಲ ನಿಸ್ಸಂದೇಶವಾಗಿ ತಿಳಿದಿರಲಿ ಎಂದು ಬೋಧನೆ ಮಾಡ್ತಾ ಇದ್ದಾನೆ. ನೀವು ಶಿಲುಬೆಗೆ ಹಾಕಿದ್ದು ಹೇಳ್ತಾನೆ ಆತನು. ಅಲ್ಲಿದ್ದವರಿಗೆಲ್ಲರಿಗೆ ಹೇಳ್ತಾನೆ, ನೀವು ಸಾವಿರ ಕಟ್ಟಲೆ ಜನ ಇದ್ದಾರೆ ಅಲ್ಲಿ, ಬೇರೆ ಬೇರೆ ದೇಶದ ಜನರಿದ್ದಾರೆ, ಬೇರೆ ಬೇರೆ ಭಾಷೆಯ ಜನರಿದ್ದಾರೆ, ಬೇರೆ ಬೇರೆ ಕುಲದ ಜನರಿದ್ದಾರೆ. ಪೇತ್ರನು ಮತ್ತು ಅಪೊಸ್ತಲರು ನಿಂತುಕೊಂಡು ಧೈರ್ಯದಿಂದ ಹೇಳ್ತಾ ಇದ್ದಾರೆ. ಎಲ್ಲಿಂದ ಧೈರ್ಯ ಬಂತದು? ಪರಲೋಕದಿಂದ ಸುರಿಸಲ್ಪಟ್ಟ ಆತ್ಮದ ಬಲ ಅದು.
ಅವರು ಖಾಲಿ ಒಳಗಿಂದ ಮಾತಾಡಿದ್ದು, ಪರಿಶುದ್ಧ ಆತ್ಮನ ತುಂಬಲ್ಪಡ ಮಾತಾಡಿದ್ದು. ಅಲ್ಲಿ ಅದನ್ನು ಕೇಳಿದ ಜನರು ಕೇಳಿದ ಏನಾಗ್ತದೆ, ಇದನ್ನು ಅವರು ಕೇಳಿ ಹೃದಯದಲ್ಲಿ ಅಲಗು ತಟ್ಟಿದಂತಾಗಿ ಎಲ್ಲರ ಹೃದಯದಲ್ಲಿ ಏನಾಯಿತು? ಕೇಳಿದವರ ಹೃದಯದಲ್ಲಿ ಅಲಗು ತಟ್ಟಿದಾಗೆ ಆಯಿತು. ಅಪ್ಪ, ನಾವು ಏನು ಮಾಡಿದೆವು, ಎಂಥ ತಪ್ಪು ಮಾಡಿದೆವು ನಾವೊಂದು ಅವರಿಗೆ ಗೊತ್ತಾಯಿತು. ಹಾಗೆ ಪೇತ್ರನಿಗೆ ಉಳಿದ ಅಪೊಸ್ತಲರನ್ನು, ಸಹೋದರರೇ ನಾವೇನು ಮಾಡಬೇಕು ಎಂದು ಕೇಳಲು. ಈಗ ಕೇಳ್ತಾ ಇದ್ದಾರೆ ಅವರು, ಕೇಳಿದವರು, ಸರಿಯಾಗಿ ವಾಕ್ಯ ಕೇಳಿದವರು, ಸಹೋದರರೇ ನಾವೇನು ಈಗ ಮಾಡಬೇಕು, ಮುಂದಿನ ಕೆಲಸವನ್ನು ಅಂದರೆ ರಕ್ಷಣೆ ಹೊಂದಲಿಕ್ಕೆ ಈಗ ನಾವೇನು ಮಾಡಬೇಕು? ಅಲಗು ತಟ್ಟ ಎದೆ ಬಡೆದವರು, ಮಾನಸಾಂತರ ಆದರವರು, ಪಶ್ಚಾತ್ತಾಪ ಆದರವರು, ಒಬ್ಬ ಪಾಪಿ ಎಂದು ಅವರು ಅರಿಯಾಯಿತು. ಯಾರ ಕೆಲಸ? ಪರಿಶುದ್ಧಾತ್ಮನ ಕೆಲಸ. ಯಾವಾಗ ಆತ್ಮದಿಂದ ತುಂಬಿ ಅವರು ಬೋಧನೆ ಮಾಡಲಿಕ್ಕೆ ಶುರು ಮಾಡಿದರು, ಆ ಶಕ್ತಿ, ಪರಿಶುದ್ಧಾತ್ಮನ ಶಕ್ತಿ ಹೊರಗೆ ಹೋಗಿ ಅವರಿಗೆ ತಟ್ಟಿ ಅದು ಒಳಗೆ ಅವರಿಗೆ ಮಾನಸಾಂತರಕ್ಕೆ ತಂತು. ಪಶ್ಚಾತ್ತಾಪ ನಾವು ಏನು ಮಾಡಬೇಕು ಎಂದು ಕೇಳ್ತಾ ಪ್ರಶ್ನೆ ಮಾಡಿದವರು, ನಾವು ಏನು ಮಾಡಬೇಕು ಎಂದು ಕೇಳಲು ಅವರು, ನಿಮ್ಮ ಪಾಪವನ್ನು ಪರಿಹಾರವಾಗುವುದಕ್ಕೆ ನಿಮ್ಮಲ್ಲಿ ಪ್ರತಿಯೊಬ್ಬನು ದೇವರ ಕಡೆಗೆ ತಿರುಗಿಕೊಂಡು ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಿಮ್ಮ ಮೇಲೆ ದೀಕ್ಷಾಸ್ನಾನ ಮಾಡಿಸಿಕೊಳ್ಳಿರಿ ಹೇಳ್ತಾನೆ. ಪ್ರತಿಯೊಬ್ಬನು ನಿಮ್ಮ ಪಾಪವನ್ನು ಅರಿಕೆ ಮಾಡಿ ಮಾನಸಾಂತರಾಗಿ ಪಶ್ಚ ದೇವರ ಕಡೆಗೆ ತಿರುಗಿರಿ ಹೇಳ್ತಾನೆ ಮತ್ತು ದೀಕ್ಷಾಸ್ನಾನ ತಗೊಳ್ಳಿರಿ ಹೇಳ್ತಾನೆ. ಆಗ ನಿಮ್ಮ ಮೇಲೆ ಅಲ್ಲಿ ದೇವರ ವಾಕ್ಯತೆ, ಆಗ ನೀವು ಪರಿಶುದ್ಧಾತ್ಮ ದಾನವನ್ನು ಹೊಂದುವಿರಿ. ಆಗ ಪರಿಶುದ್ಧಾತ್ಮ ದಾನ ಹೊಂದುವಿರಿ ನೀವು ಹೇಳ್ತಾನೆ. ಪ್ರಿಯರೇ, ದೇವರ ಮಕ್ಕಳೇ, ನೀವೆಲ್ಲರೂ ರಕ್ಷಣೆ ಹೊಂದಿದವರು. ಈಗ ಏನು ಬೇಕು? ನೀವು ಇನ್ನೂ ತುಂಬಲ್ಪಡಬೇಕು ಪರಿಶುದ್ಧಾತ್ಮನಿಂದ. ಖಂಡಿತ ಪ್ರಿಯರೇ, ನಿಮಗೆ ಅರ್ಥ ಆಯಿತು ಅಂತ ನಂಬುತ್ತೇನೆ ನಾನು. ಈ ವಾಕ್ಯದ ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ. ಆಮೇನ್. ತಂದೆಯೇ, ನಿಮಗೆ ಸ್ತೋತ್ರ ಕರ್ತನೆ. ನೀನು ವಾಗ್ದಾನ ಮಾಡಿದ ಪರಿಶುದ್ಧ ಆತ್ಮನು ಕರ್ತನೆ ಎಲ್ಲರ ಮೇಲೆ ನೀನು ಸುರಿಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಗಂಡಸರ ಮೇಲೆ, ಹೆಂಗಸರ ಮೇಲೆ, ಮುದುಕರ ಮೇಲೆ, ಮಕ್ಕಳ ಮೇಲೆ, ಯೌವನಸ್ಥರ ಮೇಲೆ, ದಾಸಿಯ ಮೇಲೆ, ದಾಸರ ಮೇಲೆ ನೀನು ಸುರಿಸು ಕರ್ತನೆ, ಸುರಿಸು ಕರ್ತನೆ. ನಿನ್ನ ಆಗಮನದ ಮುಂದೆ ಕರ್ತನೆ ನಾವು ಇದ್ದೇವೆ, ನಿನ್ನ ಬರವಣಿಗೆಯಲ್ಲಿ ಮುಂದೆ ನಾವು ಇದ್ದೇವೆ ಕರ್ತನೆ. ಎಲ್ಲರಿನ ಮಕ್ಕಳ ಮೇಲೆ ಸುರಿಸು ಕರ್ತನೆ ನಿನ್ನ ಆತ್ಮ. ಎಲ್ಲರ ಅಭಿಷೇಕದಿಂದ ತುಂಬಿ ನಿನ್ನ ಬರವಣಿಗೆ ಸಿದ್ಧವಾಗಿ ನಿಲ್ಲಕ್ಕೆ ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ. ಎಲ್ಲರೂ ಕರ್ತನೆ ನಿನ್ನ ಆತ್ಮದಿಂದ ತುಂಬಿ ಇರಬೇಕು, ನೀನು ಸಹಾಯ ಮಾಡಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕರ್ತನೆ. ನಿನ್ನ ಹಸ್ತ ಅವರ ಮೇಲೆ ಇಳಿದು ಬರಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕರ್ತನೆ. ಧೈರ್ಯದಿಂದ ತುಂಬಿ ಕರ್ತನೆ, ಅಪ್ಪ ತಂದೆ ಮುಂದೆ ಹೋಗ್ಲಿಕ್ಕೆ ಇವರಿಗೆ ಸಹಾಯ ಮಾಡು ಕರ್ತನೆ. ನಿನ್ನ ಬಲದಿಂದ ತುಂಬಿತು, ನಿನ್ನ ಶಕ್ತಿಯಿಂದ ತುಂಬಿಸಬೇಕಂತ ನಾನು ಪ್ರಾರ್ಥನೆ ಮಾಡ್ತೇನೆ ಈ ಸಮಯದಲ್ಲಿ ಕರ್ತನೆ. ಅಪ್ಪ, ಅವರಿಗೆ ನೀನು ಮುಟ್ಟಿದ್ದಕ್ಕೆ ಸ್ತೋತ್ರ.
ನಮ್ಮ ಪ್ರಾರ್ಥನೆ ಕೇಳಿದ್ದಕ್ಕೆ ಸ್ತೋತ್ರ, ಉತ್ತರ ಕೊಟ್ಟಿದ್ದಕ್ಕೆ ಸ್ತೋತ್ರ. ಯೇಸು ಕ್ರಿಸ್ತ ನಂಬಲಿ ಪ್ರಾರ್ಥಿಸಿ ಹೊಂದಿದೆ ಪ್ರೀತಿಯುಳ್ಳ ತಂದೆಯೇ, ಆಮೇನ್. ಈ ಕಾರ್ಯಕ್ರಮ ನೋಡಿದ್ದಕ್ಕೆ ದೇವರು ನಿಮಗೆ ಒಳ್ಳೇದು ಮಾಡಲಿ. ಹೆಚ್ಚಿನ ಸಂಪರ್ಕ ಬೇಕಾದರೆ ಅಲ್ಲಿ ನಂಬರ್ ಬರ್ತದೆ. ನಮಗೆ ಪ್ರಾರ್ಥನೆ ಬೇಕಾದರೆ, ನಿಮಗೆ ಪ್ರಾರ್ಥನೆ ಬೇಕಾದರೆ ಕರೆ ಮಾಡ್ಬೋದು. ನಾವು ಪ್ರಾರ್ಥನೆ ಮಾಡಲಿಕ್ಕೆ ಸಿದ್ಧರಿದ್ದೇವೆ. ಆಮೇನ್.